ಇವತ್ತು ನಮಗೆ ಸತ್ಯ ಹೊರಗೆ ಬರಬೇಕಾಗಿರೋ ಒಂದೇ ಒಂದು ಕಾರಣಕ್ಕಾಗಿ ನಾವು ಇಷ್ಟೆಲ್ಲ ಶೋಧನೆ ಮಾಡ್ತಾ ಇರುವಂಥದ್ದು. ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲಿ ಅನೇಕರ ಪ್ರಾಣ ಹೋಗಿದೆ ಅಂತ ಹೇಳುವಂಥದ್ದು, ಅದು ಏನು ಕೊಲೆ ಆಗಿದೆಯೋ ಏನಾಗಿದೆ ಅನ್ನೋದನ್ನು ಸತ್ಯನ ತನಿಖೆ ಮಾಡಬೇಕಾಗಿರುವಂಥ ಒಂದು ಜವಾಬ್ದಾರಿ ಸರ್ಕಾರದಿದೆ. ಸೊ ಅದನ್ನು ಸತ್ಯ ಹೊರ ಬರೋವರೆಗೂ ನಾವು ನಮ್ಮದೇ ಆದಂಥ ಹೂವಾಪೋಹಗಳನ್ನ ಮಾಡುವಂಥದ್ದು ಎಷ್ಟು ಸರಿ ಅಂತ ನಾವು ನಮ್ಮಷ್ಟಕ್ಕೆ ಪ್ರಶ್ನೆ ಹಾಕ್ಕೋಬೇಕು.
ಅಲ್ಲ, ಎಲ್ಲ ವಿಚಾರದಲ್ಲೂ ಕಾಂಗ್ರೆಸ್, ಬಿಜೆಪಿ, JDS ಇರ್ಬೋದು, ಎಲ್ಲ ವಿಚಾರದಲ್ಲೂ ರಾಜಕಾರಣವನ್ನ ತರ್ತಾ ಇದ್ದಾರೆ ಅಂತ ಅನ್ಸಲ್ವಾ ಇತ್ತೀಚಿನ ದಿನಗಳಲ್ಲಿ?
ನೋಡಿ, ಆ ವಿಚಾರಕ್ಕೆ ನಾನು ಹೇಳೋಕ್ಕಿಂತ ನಮ್ಮ ಜನರೇ ಅದಕ್ಕೆ ಉತ್ತರ ಕೊಡುವಂಥವ್ರು.
ಮತ್ತೆ ಈ ಒಂದು ಧರ್ಮಸ್ಥಳದ ವಿಚಾರವಾಗಿ ವಿದೇಶಿ ಫಂಡಿಂಗ್ ಬಂದಿದೆ, ವಿದೇಶದಿಂದ ಹಣ ಹರಿದು ಬಂದಿದೆ ಷಡ್ಯಂತ್ರ ಮಾಡಲಿಕ್ಕೆ ಅಂತ.
ನೋಡಿ, ಭಾರತದಲ್ಲಿ ವಹಿವಾಟ ಮತ್ತು ಆರ್ಥಿಕತೆಯನ್ನು ನಾವು ಮಾತಾಡಿದಂತಹ ಸಂದರ್ಭದಲ್ಲಿ ಹೊರ ರಾಷ್ಟ್ರದಿಂದ ಏನೇ ಬಂದರೂ ಕೂಡ ಕೇಂದ್ರ ಸರ್ಕಾರದ ಮೂಲಕನೇ ಬರಬೇಕಾಗಿರುವಂಥದ್ದು. ಇದಕ್ಕೆ ಉತ್ತರ ಕೊಡಬೇಕಾದ್ರೂ ಕೇಂದ್ರ ಸರ್ಕಾರ.
ಕೇಂದ್ರ ಸರ್ಕಾರದಿಂದ ವಿದೇಶಿ ಫಂಡ್ ಬಂದಿರೋ ಶಂಕೆ ಇದೆಯಾ ಸರ್? ತಮ್ಗೆ ಅನುಮಾನ ಇದೆ?
ಇಲ್ಲ, ಬಂದರೂ ಕೂಡ ಅದು ಕೇಂದ್ರ ಸರ್ಕಾರದ ಮೂಲಕವೇ ಬರಬೇಕು, ನೇರವಾಗಿ ಬರೋಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಅದು ಎಷ್ಟು ಸತ್ಯ ಅನ್ನೋದನ್ನು ಅದು ಎಲ್ಲ ಮಾಹಿತಿ ತನಿಖೆಯ ನಂತರನೇ ಗೊತ್ತಾಗುತ್ತೆ.
ಇದೇ ಕಾರಣಕ್ಕಾಗಿ SIT ಬದಲು ಕೇಂದ್ರದ ತನಿಖೆ ಆಗಬೇಕು, NIAಗೆ ವಹಿಸ್ಬಿಡಿ ಅನ್ನೋ ಒತ್ತಾಯ ಸಹ ಕೇಳಿ ಬರ್ತಾ ಇದೆ.
ನೋಡಿ, ಅದು ತನಿಖೆ ಯಾರು ಮಾಡ್ತಾರೆ ಅನ್ನೋದಲ್ಲ, ಕೊನೆಗೆ ತನಿಖೆ ಮಾಡುವಂಥವ್ರು ಮನುಷ್ಯರೇ. ಮನುಷ್ಯ ಸಹಜವಾಗಿ ತಪ್ಪು ಮಾಡ್ತಾನೆ, ತಪ್ಪುಗಳು ಆಗಬಾರ್ದು ಅನ್ನೋದಕ್ಕೆ ನಿಗಾ ವಹಿಸ್ತಾ ಇರುವಂಥದ್ದು. ಸೊ ಹಾಗಾಗಿ ಧರ್ಮ ರಕ್ಷಣೆಗಾಗಿ ಆ ಭಾವನೆಗಳನ್ನ ಯಾರಿಗೆ ನಂಬಿಕೆ ಇದೆ ಅವರು ಇವತ್ತು ಮೈಸೂರಿಂದ ಹೊರಟಿರುವಂಥದ್ದು. ಹಾಗಾಗಿ ಇದರ ಮೂಲಕ ಸತ್ಯ ಹೊರಗೆ ಬರಲಿ ಅಂತ ನಮ್ಮ ಆಸೆ.
ಅಲ್ಲ, ಕಾಂಗ್ರೆಸ್ ಹಿಂದೂ ವಿರೋಧಿ ಅಂತೇಳಿ ಹೇಳ್ತಾ ಇರೋದು, ಪ್ರಹ್ಲಾದ್ ಜೋಶಿ ಸೇರಿದಂತೆ ಎಲ್ಲರೂ ಹೇಳ್ತಾ ಇರೋದು ಕಾಂಗ್ರೆಸ್ ಹಿಂದೂ ವಿರೋಧಿ, ಅವರ ಷಡ್ಯಂತ್ರದಿಂದಲೇ ಧರ್ಮಸ್ಥಳದ ಹಿಂಗಾಗಿರೋದು ಅಂತ.
ನೋಡಿ, ಅವರ ಬಂಡವಾಳನೇ ಅದು. ಮತ್ತೊಬ್ಬರ ಮೇಲೆ ಟೀಕೆ ಮಾಡಿ ಧರ್ಮ ರಕ್ಷಣೆ ಮಾಡುವಂಥವರೇ ಅವರು ಅಂತ ಹೇಳುವಂಥದ್ದು ಅದು ಎಷ್ಟು ಸರಿ ಅನ್ನೋದು ನಾವು ನಮ್ಮ ಪ್ರಶ್ನೆ ಹಾಕಬೇಕಾಗುತ್ತೆ.
ಕೇಂದ್ರ
ಇವತ್ತು ನಾವು ಹೇಳುವಂಥದ್ದು, ಮೈಸೂರಿಂದ ಹೊರಟಿರುವಂಥ ಈ ಧರ್ಮಯಾತ್ರೆಗೆ ನಾನು ಯಾವ ಜಾತಿಯವನು ಅನ್ನೋದು ಜನರಿಗೆ ಗೊತ್ತಿದೆ, ಹರೀಶ್ ಗೌಡರು ಯಾವ ಜಾತಿ ಅಂತ ಗೊತ್ತಿದೆ, ಇವತ್ತು ಹೋಗ್ತಾ ಇರುವಂಥ ಭಕ್ತಾದಿಗಳು ಯಾರು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಸೊ ಹಾಗಾಗಿ ಎಲ್ಲದರಲ್ಲೂ ಜಾತಿ ಮಿಶ್ರ ಮಾಡುವಂಥದ್ದು ಸರಿಯಲ್ಲ.
ಕೊನೆಯದಾಗಿ ಧರ್ಮಸ್ಥಳದ ವಿಚಾರವಾಗಿ ಜನರಲ್ಲಿ ತಾವೇನು ಅಪೀಲ್ ಮಾಡ್ತೀರಿ? ಯಾಕಂದ್ರೆ ಅದು ಕೋಟ್ಯಾಂತರ ಭಕ್ತರಿರ್ಬೋದು, JDS, Congress, ಬಿಜೆಪಿಯನ್ನು ಹೊರತುಪಡಿಸಿ ಭಕ್ತರಿದ್ದಾರೆ, ಭಕ್ತರಲ್ಲಿ ಏನು ಅಪೀಲ್ ಮಾಡ್ತೀರಿ?
ನೋಡಿ, ನಾನು ಈ ಎಲ್ಲ ಪ್ರಕರಣಕ್ಕೆ ಈ ಹಿಂದೆ ಕೂಡ ನಾನು ನನ್ನ ಮನಸ್ಸಲ್ಲಿರುವಂತಹ ವಿಚಾರಗಳನ್ನ ನಾನು ಮಾಧ್ಯಮದ ಮೂಲಕ ಹಂಚಿಕೆ ಮಾಡ್ಕೊಂಡಿದ್ದೀನಿ. ಮುಸುಕುದಾರಿ ಯಾರು, ಅವನ ಹಿನ್ನೆಲೆ ಏನು, ಅವನಿಗೆ ಪ್ರೇರಣೆ ಕೊಟ್ಟವ್ರು ಯಾರು, ಅಥವಾ ಅವನು ಇವತ್ತು ಹೇಳ್ತಾ ಇರುವಂತಹ ಅನೇಕ ಹೆಸರುಗಳು, ಸತ್ಯ ಸಂಗತಿಗಳು ಎಷ್ಟಿದೆ, ಈ ವಿಚಾರಗಳು ಹೊರಬರಬೇಕು. ಇದರ ಜೊತೆಗೆ ನಮ್ಮ ಮುಂದೆ ಬಂದಿರುವಂಥ ಪ್ರಶ್ನೆ ಅನೇಕ ಕೊಲೆಗಳಾಗಿದೆ ಅನ್ನೋದು, ಅದು ಆಗಿದೆಯೋ ಇಲ್ವೋ, ಇದು ನೇರವಾಗಿ ಹೊರಗೆ ಬಂದಂತಹ ಸಂದರ್ಭದಲ್ಲಿ ಧರ್ಮಸ್ಥಳ ಆ ದೇವರ ಆರಾಧನೆಗಿರುವಂತಹ ಆ ಗುಡಿ ಮತ್ತು ಆ ಕ್ಷೇತ್ರಕ್ಕೆ ಯಾರೂ ಅಪಮಾನ ಮಾಡ್ತಾ ಇಲ್ಲ. ಆದರೆ ಆ ಪ್ರದೇಶದಲ್ಲಿ ನಡೆದಿರುವಂಥದ್ದು ಇವತ್ತು ಸತ್ಯ ಸಂಗತಿಗಳು ಹೊರಗೆ ಬರಬೇಕು ಅಂತ ನನ್ನ ಒಂದು.
ಈ ವಿಚಾರ ಹಿಂದೂ ಮುಸ್ಲಿಂ ನಡುವೆ ಗಲಾಟೆ ತರುವಂತ ಕೆಲಸ ಆಗ್ತಾ ಇದೆಯಾ ಅಂತ?
ಜಾತಿ ಜಾತಿ ಮಧ್ಯದಲ್ಲಿ ಸಂಘರ್ಷ ಮಾಡಿಸುವಂಥದ್ದು ಅಥವಾ ಸಾವು ಮನೆಯಲ್ಲಿ ಚಿತ್ತದಿಂದ ಕಾವು ಎತ್ಕೊಳ್ಳುವಂತಹ ಜನ ಇವತ್ತು ಜಾಸ್ತಿ ಆಗಿರೋದ್ರಿಂದ ಇದೆಲ್ಲ ಆಗ್ತಾ ಇರುವಂಥದ್ದು. ಸೊ ಹಾಗಾಗಿ ನಾವು ಪರಸ್ಪರ ಒಬ್ರಿಗೊಬ್ರು, ಯಾಕಂದರೆ ನಾನು ಆಚರಿಸುವಂಥ ನನ್ನ ಧರ್ಮ ಮತ್ತೊಬ್ಬರ ಧರ್ಮನ ಟೀಕಿಸುವ ಅಥವಾ ನಿಂದಿಸುವಂಥ ಎಲ್ಲೂ ಹೇಳಿಲ್ಲ, ಅದನ್ನು ಗೌರವಿಸಬೇಕಾಗಿರುವಂಥದ್ದು ನನ್ನ ಕರ್ತವ್ಯ. ಸೊ ಆ ಕಾರಣದಿಂದ ನಾವೆಲ್ಲರೂ ಪರಸ್ಪರ ಒಂದು ಏನು ಸಹೋದರತ ಭಾವನೆಯಿಂದ ಬದುಕದ್ದಾದರೆ ಇದು ಸ್ವತಃ ನಮ್ಮ ಭೂಮಿಯನ್ನೇ ನಮ್ಮ ಸ್ವರ್ಗ ಆಗುತ್ತೆ.
ಇದು ಶಾಸಕ ತನ್ವೀರ್ ಸೇಠ್ ಅವರ ಮಾತು. ಪರಸ್ಪರ ಸೌಹಾರ್ದತೆಯಿಂದ ಬದುಕಿದ್ರೆ ಯಾವುದೇ ರೀತಿಯಾದ ಸಮಸ್ಯೆ ಆಗೋದಿಲ್ಲ, ಎಲ್ಲರ ಧರ್ಮವನ್ನ ಗೌರವಿಸಿ ಎಲ್ಲರೂ ಸಹ ಜೀವನ ಮಾಡೋಣ ಅನ್ನೋ ಒಂದು ಸಂದೇಶವನ್ನ ಸಾರಿದ್ದಾರೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, TV9 Mysuru.